ಬೆಂಗಳೂರಿನ ದೇವನಹಳ್ಳಿ ಇಂದಿರಾನಗರ ಮಾರ್ಗದಿಂದ ಹೋಗುವ ಖಾಸಗಿ ಬಸ್ಗಳಲ್ಲಿ ಜಾನುವಾರು ತುಂಬುವ ಹಾಗೆ ಜನರನ್ನ ತುಂಬಿಕೊಂಡು ಹೋಗ್ತಾ ಇದೆ. ಇಲ್ಲಿ ಆರ್ ಟಿ ಒ ಕಣ್ಮುಚ್ಚಿ ಕುಳಿತಿರುವರಾ, ಇಲ್ಲ ಗೊತ್ತಿದ್ರೂ ಸುಮ್ಮನಿದ್ದಾರಾ? ಜನರ ಪ್ರಾಣದ ಜೊತೆ ಆಟ ಆಡುವ ಖಾಸಗಿ ಬಸ್ ಮಾಲೀಕರು ಸೂಕ್ತ ಕ್ರಮ ಜರುಗಿಸದೆ ಒಳ ಒಪ್ಪಂದಕ್ಕೇನಾದರೂ ಒಪ್ಪಿ ರೈಟ್ ರೈಟ್ ಎಂದು ಹೇಳ್ತಾ ಇದ್ದಾರಾ ಇಂದಿರಾನಗರ ಆರ್ ಟಿ ಒ ಎಂಬ ಪ್ರಶ್ನೆ ಮೂಡಿದೆ. ಬೆಂಗಳೂರಿನಿಂದ ನೇಪಾಳಕ್ಕೆ ಹೋಗುವ ಖಾಸಗಿ ಬಸ್ಗಳಲ್ಲಿ ಜಾನುವಾರು ತುಂಬುವ ರೀತಿ ಪ್ಯಾಸೆಂಜರ್ ಲೋಡ್ ಮಾಡಲಾಗ್ತಾ ಇದೆ. ಹೀಗೆ ಮಾಡಿಕೊಂಡು ಹೊರಡುವ ಖಾಸಗಿ ಬಸ್ಗಳಲ್ಲಿ ನಲವತ್ತು ಜನರು ಪ್ರಯಾಣಿಸುವ ಬಸ್ನಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ಪ್ರಯಾಣಿಕರನ್ನ ಹಾಕಿಕೊಂಡು ಪ್ರಯಾಣ ಮಾಡ್ತಾ ಇವೆ ಖಾಸಗಿ ಬಸ್ಗಳು. ಜನರ ಪ್ರಾಣ ರಕ್ಷಣೆ ಎಲ್ಲಿದೆ ಅನ್ನೋದಕ್ಕೆ ಉತ್ತರ ಹೇಳಬೇಕು. ದೇವನಹಳ್ಳಿ ಸ್ಟೇಷನ್ಗೆ ಖಾಸಗಿ ಬಸ್ಗಳಿಗೆ ಮಿತಿ ಮೀರಿದ ಸೀಟ್ ಹಾಕಿದ್ರೆ ಖಾಸಗಿ ಬಸ್ಗಳನ್ನು ಸೀಸ್ ಮಾಡಿ ಸೂಕ್ತ ಕ್ರಮ ಜರುಗಿಸುವವರು. ಆದರೆ ಅದೇ ಇಂದಿರಾನಗರ ಸ್ಟೇಷನ್ನಲ್ಲಿ ಅಲ್ಲಿ ಸಾರಿಗೆ ಅಧಿಕಾರಿ ಆರ್ ಟಿ ಒ ಬಸ್ನಲ್ಲಿ ಹೆಚ್ಚಿನ ಸೀಟ್ ಹಾಕಿದ್ರೆ ಇನ್ನೂರು ರೂಪಾಯಿ ದಂಡ ಹಾಕ್ತಾರೆ. ಹಾಗಾದರೆ ಇಲ್ಲಿ ಒಬ್ಬ ಪ್ರಯಾಣಿಕನ ಬೆಲೆ ಇನ್ನೂರು ರೂಪಾಯಿ ಅಂದ ಹಾಗೆ ಆಯಿತು. ಆರ್ ಟಿ ಒ ಅಧಿಕಾರಿಗಳು ಇದಕ್ಕೆ ಉತ್ತರ ನೀಡಬೇಕು. ಹಾಗಾದರೆ ಜನರ ಪ್ರಾಣಕ್ಕೆ ದಂಡ ಹಾಕುವ ಮೂಲಕ ಬೆಲೆ ಕಟ್ಟುತ್ತಿದ್ದಾರಾ ಆರ್ ಟಿ ಒ? ಇಲ್ಲಿನ ಅಧಿಕಾರಿಗಳ ನಡೆ ಯಕ್ಷ ಪ್ರಶ್ನೆಯನ್ನ ಸೃಷ್ಟಿಸಿದೆ. ಸಾರಿಗೆ ಸಚಿವರೇ ಸ್ವಲ್ಪ ಇತ್ತ ಕಡೆ ಗಮನ ಹರಿಸಿ ಕಣ್ತೆರೆದು ನೋಡಬೇಕಾಗಿದೆ. ಪ್ರಾಣದ ಜೊತೆ ಚೆಲ್ಲಾಟವಾಡುವ ಖಾಸಗಿ ಬಸ್ಗಳ ಮಾಲೀಕರು ಒಂದು ಕಡೆಯಾದರೆ, ಖಾಸಗಿ ಬಸ್ಗಳಿಗೆ ಓವರ್ ಸೀಟ್ ಹಾಕಿ ಒಬ್ಬ ವ್ಯಕ್ತಿಗೆ ಇನ್ನೂರು ರೂಪಾಯಿ ದಂಡ ಹಾಕಿ ಅವರ ಪ್ರಾಣದ ಜೊತೆಗೆ ಆಟವಾಡುತ್ತಿರುವ ಆರ್ ಟಿ ಒ ಅಧಿಕಾರಿಗಳು ಮತ್ತೊಂದು ಕಡೆ.